ಭೀಮನಿಗೆ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಬೇಕು, ಆನಂತರ ಭೀಮ ಓಡಿ ಹೋಗ್ತಾನಂತೆ, ಹೂತಿಟ್ಟ ಶವಗಳನ್ನು ಹೊರತೆಗೆದ ಮೇಲೆ ಓಡಿ ಹೋಗ್ತಾನಂತೆ, ಹಾಗಂತ ಗುಪ್ತಚರ ಇಲಾಖೆ ಮಾಹಿತಿ ಬಂದಿದೆ ಅಂತೆ. ಇದು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅವರ ಒಂದು ಪತ್ರಿಕಾ ಪ್ರಕಟಣೆಯಿಂದ ನಮಗೂ ಕೂಡ ಗೊತ್ತಾಗಿದೆ. ಇದು ಅನೇಕರಿಗೆ ಶಾಕಿಂಗ್ ಕೂಡ ಆಗಿದೆ. ಇನ್ನು ಕೆಲವೊಬ್ಬರು ಇದನ್ನು ಹಾಸ್ಯಾಸ್ಪದವಾಗಿಯೂ ಕೂಡ ನೋಡ್ತಾ ಇದ್ದಾರೆ ಸಾರ್ವಜನಿಕರು. ಅಂದರೆ ಕಾನೂನಿನ ಪ್ರಕ್ರಿಯೆ ಗೊತ್ತಿರುವಂತಹ ನ್ಯಾಯವಾದಿಗಳಿರ್ಬೋದು, ಪೊಲೀಸ್ ಇಲಾಖೆಯಲ್ಲಿರುವಂತಹ ನಮ್ಮ ಸ್ನೇಹಿತರು ಇರ್ಬೋದು, ನಿವೃತ್ತರಾದಂತಹ ಹಿರಿಯ ಅಧಿಕಾರಿಗಳಿರ್ಬೋದು. ಕೆಲವೊಂದಿಷ್ಟು ಜನ ನನಗೆ ಮೆಸೇಜ್ ಹಾಕಿದ್ರು, ಇದು ಏನಿದು ಅಂತೇಳಿ ಒಂಥರ ಹಾಸ್ಯಾಸ್ಪದವಾಗಿ ಮೆಸೇಜ್ ಹಾಕಿದ್ರು. ಆದರೆ ಹೂತಿಟ್ಟ ಶವಗಳನ್ನ ಹೊರಗೆ ತೆಗೆದ ನಂತರ ಓಡಿ ಹೋಗ್ತಾನಂತೆ ಅನ್ನೋದೇ ಒಂದು ಬಿಗ್ಗೆಸ್ಟ್ ಮಾಕರಿ, ಬಿಗ್ಗೆಸ್ಟ್ ಜೋಕ್ ಅಂತ ಕೆಲವೊಬ್ಬರು ಸೀನಿಯರ್ ರಿಟೈರ್ಡ್ ಆಫೀಸರ್ಸ್ಗಳು, ಅನುಭವ ಅನುಭವ ಇರ್ತಕ್ಕಂಥ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಬ್ರೈನ್ ಮ್ಯಾಪಿಂಗ್ ಬಗ್ಗೆ ಬರ್ತೀನಿ. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾನು ನೇರವಾಗಿ ಇದರಲ್ಲಿ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ, ಜಿಲ್ಲಾ ಪೊಲೀಸ್ ವರಿಷ್ಠರಿಗೆ ನಾನು ಬ್ಲೇಮ್ ಮಾಡ್ತಾ ಇಲ್ಲ. ಯಾವಾಗ ಈ ರಾಜ್ಯದ ಗೃಹ ಸಚಿವರು ಈ ಪ್ರಕರಣ ಬೆಳಕಿಗೆ ಬಂದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದು ಹೋಗ್ತಾರೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಭೇಟಿ ನೀಡ್ತಾರೆ, ದೇವಸ್ಥಾನಕ್ಕೆ ಭೇಟಿ ನೀಡುವ ನೆಪದಲ್ಲಿ. ಅದಾದ ನಂತರ ಅವ್ರ ಮನೆಗೆ ಶಿಕ್ಷಣದ ಕೆಲಸಕ್ಕಾಗಿ ಅಂಥೇಳಿ ಈ ನಕಲಿ ದೇವಮಾನವನ ಸಹೋದರ ಸೆಟ್ಟಿಂಗ್ ಸುರೇಂದ್ರ ಅವರು ಭೇಟಿ ಆಗ್ತಾರೆ. ಅವಾಗ ಇಡೀ ಪ್ರಕ್ರಿಯೆ ಎಲ್ಲ ಚೇಂಜ್ ಆಗಿಬಿಡ್ತದೆ. ಪೊಲೀಸ್ ಪ್ರಕ್ರಿಯೆ ಅದು police manual, criminal procedure code ಆ ರೀತಿ ಅದು ನಡೀತಾ ಇರ್ತದೆ ಯೂಶಲಿ. ಬಟ್ ಅವ್ರು ಬಂದ ನಂತರ ಪೂರ್ತಿ ಎಲ್ಲ ಉಲ್ಟಾ ಪಲ್ಟಾ ಆಗಿಬಿಡ್ತದೆ. ನಿನ್ನೆ ತಾವು ಬಹುಶಃ ನೋಡಿರ್ಬೋದು, ನಿನ್ನೆ ಲೈವಲ್ಲಿ ಹೇಳಿದ್ದೆ, ಒಬ್ಬ ದೂರುದಾರ ಒಂದು ಅಫೆನ್ಸ್ ಬಗ್ಗೆ, ಒಂದು ಏನೋ ಗುರುತರವಾದಂತಹ ಅಪರಾಧದ ಬಗ್ಗೆ ಮಾಹಿತಿ ಕೊಟ್ರೆ, ಫಾರ್ ಎಕ್ಸಾಂಪಲ್ ಕೊಟ್ಟು ಹೇಳಿದ್ದೆ ನಾನು, ಹೆಣ ಬಿದ್ದಿದೆ ಅಂತ ಹೇಳಿದ್ರೆ ಅಥವಾ ಜೂಜು ನಡೀತಾ ಇದೆ ಅಂತ ಹೇಳಿದ್ರೆ, ತಕ್ಷಣ ಪೊಲೀಸರು ಏನ್ ಮಾಡಬೇಕು? ತಕ್ಷಣ ಸ್ಪಾಟಿಗೆ ಹೋಗ್ಬೇಕು, ಎಫ್ I R ಆಗಬೇಕು, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಬೇಕು. ಆದ್ರೆ ಈಗೇನಾಗ್ತಾ ಇದೆ, ಎಫ್ I R ಆದ್ಮೇಲೆ ಒನ್ ಸಿಕ್ಸ್ಟಿ ಫೋರ್ ಜಡ್ಜ್ಗಳ ಮುಂದೆ ಹೋಗಬೇಕು, ಜಡ್ಜ್ ಮುಂದೆ ಹೋದ್ಮೇಲೆ ಒಂದು ಒನ್ ಸಿಕ್ಸ್ಟಿ ಒನ್ ಆಗಬೇಕು, ಅಲ್ಲಿ ಮ್ಯಾಪ್ ಮಾಡಿ ತೋರಿಸ್ಬೇಕು. ಅದರಲ್ಲಿ ಒಂದು ವಿಷಯ ಮರ್ತಿದ್ದೆ ನಾನು ನಿನ್ನೆ, ಅದನ್ನ ಈಗ ಜ್ಞಾಪಿಸ್ಕೊಂಡು ಹೇಳ್ತಾ ಇದ್ದೀನಿ. ಇನ್ನೊಂದು ಹೊಸ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಕರ್ನಾಟಕದಲ್ಲಿ. ಹೊಸ ಪ್ರಕ್ರಿಯೆ ಪೊಲೀಸ್ ಇಲಾಖೆಯ ಕ್ರೈಮ್ ಇನ್ವೆಸ್ಟಿಗೇಷನ್ ಅಲ್ಲಿ, ಪ್ರೊಸೀಜರ್ ನಲ್ಲಿ ಹೊಸ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಏನು ಅಂತ ಹೇಳಿದ್ರೆ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೋಬೇಕೀಗ. ಯಾರು ದೂರ್ ಕೊಟ್ಟವನೇ, ಈಗ ನೋಡಿರ್ತೀರಿ, ದೊಡ್ಡ ದೊಡ್ಡ ಎಲ್ಲ D C office, taluk office ಎದುರುಗಡೆ ಜೆರಾಕ್ಸ್ ಅಂಗಡಿ ಇರ್ತವೆ. ಜೆರಾಕ್ಸ್ ಮಾಡಿಸ್ಕೊಂಡು ಹೋಗ್ತಾರೆ, ಜೆರಾಕ್ಸ್ ತುಂಬಾ ಅರ್ಜೆಂಟ್. ಇನ್ಮೇಲೆ ಮಾನ್ಯ ಗೃಹ ಸಚಿವರ ಒಂದು ಕೃಪೆಯಿಂದ ನಮ್ಮ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಕೂಡ ಬ್ರೈನ್ ಮ್ಯಾಪಿಂಗ್ ಸೆಂಟರ್ ಸ್ಟಾರ್ಟ್ ಆಗ್ತಾವ ಅಂತ ಅನಿಸ್ತದೆ. ಯಾಕಂದ್ರೆ ದೂರ್ ಕೊಡಕ್ ಹೋದವನೇ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಈಗ ಇರ್ತದಲ್ಲ, ಇಲ್ಲಿ ಜೆರಾಕ್ಸ್ ಮಾಡಿ ಕೊಡಲಾಗುವುದು, ಸ್ಕ್ಯಾನಿಂಗ್ ಮಾಡಿ ಕೊಡಲಾಗುವುದು, ಆ ಇಲ್ಲಿ ಕಲರ್ ಪ್ರಿಂಟ್ಔಟ್ ತೆಗೆದು ಕೊಡಲಾಗುವುದು, ಇಲ್ಲಿ ಪಂಚರ್ ತಿದ್ದಲಾಗುವುದು, ಅದೇ ರೀತಿ ಇಲ್ಲಿ ಬ್ರೈನ್ ಮ್ಯಾಪಿಂಗ್ ಮಾಡಿ ಕೊಡಲಾಗುವುದು ಅಂತೇಳಿ ಪ್ರತಿ ಪೊಲೀಸ್ ಸ್ಟೇಷನ್ ಎದುರುಗಡೆ ಒಂದು ಅಂಗಡಿ ಹಾಕ್ತಾರಂತ ಕಾಣುತ್ತೆ ನನಗೆ. ಯಾಕಂತ ಹೇಳಿದ್ರೆ ಇವರು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಬೇಕು ಅಂತ ಹೊರಟಿದ್ದಾರೆ. ಧರ್ಮಸ್ಥಳದ I O ಸಾಹೇಬರು, ಎಸ್ ಎಚ್ ಒ ಸಾಹೇಬರು, ಬಹುಶಃ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ, ಆ ವ್ಯಕ್ತಿಯ ಅನುಮತಿ ಇಲ್ದೇನೆ ಯಾರು ದೂರು ಕೊಟ್ಟಿರ್ತಾರೆ, ಬಹುಶಃ ಇದು ದೂರು ಕೊಟ್ಟಂತವ್ರು ಈಗ ಅದು ವಿಟ್ನೆಸ್ ಇದ್ದಾರೆ, ಆರೋಪಿ ಅಲ್ಲ, ಅಪರಾಧಿ ಅಲ್ಲ, ಅವರು ಅಕ್ಯೂಸ್ಡ್ ಅಲ್ಲ. ಈಗ ದೂರು ಕೊಟ್ಟಂತಹ ವ್ಯಕ್ತಿ ಅಂದ್ರೆ ಭೀಮ, ಅದೊಂದು ಕಾಲ್ಪನಿಕ ಹೆಸರು, ಯಾಕಂದ್ರೆ ಅವ್ರ ಹೆಸರನ್ನ ತೆಗೆಯಬಾರ್ದು. ಅದಕ್ಕೆ ಭೀಮ ಈ ಅವರೊಬ್ಬ ದೂರುದಾರ, ಆರೋಪಿ ಅಲ್ಲ. ಆದ್ರೆ ಬ್ರೈನ್ ಮ್ಯಾಪಿಂಗ್ ಸಿಸ್ಟಮ್ ಏನ್ ಹೇಳುತ್ತೆ, ಈವನ್ ಅವರು ಆರೋಪಿ ಇದ್ರೂ ಕೂಡ ಅವನ ಅನುಮತಿ ಇಲ್ಲದೇನೆ ಬ್ರೈನ್ ಮ್ಯಾಪಿಂಗ್ ಮಾಡುವ ಹಾಗಿಲ್ಲ. ಒಬ್ಬ ವ್ಯಕ್ತಿ ಅವನ ವಿರುದ್ಧನೇ ಸಾಕ್ಷಿ ಕೊಡೋದಕ್ಕೆ ಅನುಮತಿ ಕೊಡುವ ಹಾಗಿಲ್ಲ ಅಂತೇಳಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಭಾರತದ ಸಂವಿಧಾನ ಹೇಳುತ್ತೆ. ಆ ನಂತರ ಆ ಭೀಮ ಬಹುಶಃ ಕಂಪ್ಲೇಂಟ್ ಇವರು ನೋಡಿರ್ಲಿಕ್ಕಿಲ್ಲ, ದೂರಿನಲ್ಲಿನೇ ಸ್ವತಃ ಹೇಳಿದಾನೆ, ಸತ್ಯ ಹೊರ ಬರೋದ್ರ ಸಲುವಾಗಿ ಏನೇನು ನನಗೆ ಏನಾದ್ರೂ ಪಾಲಿಗ್ರಾಫ್ ಟೆಸ್ಟು, ಏನೇನ್ ಬ್ರೈನ್ ಮ್ಯಾಪಿಂಗ್ ಎಲ್ಲವೂ ಕೂಡ ಎಲ್ಲದಕ್ಕೂ ನಾನು ಸಿದ್ಧನಿದ್ದೇನೆ ಅಂತ ಹೇಳಾಗಿದೆ. ಆದ್ರೆ ಯಾವಾಗ ಹೊರಗಡೆ ಓಪನ್ ಮಾಡಿ ಮೊದಲು ಅದನ್ನ, ಅವನು ಏನ್ ಹೂ ತಿಟ್ಟಿದ್ದಾನೆ ನೋಡ್ಲಿ, ಬಂಗಾರ ಹೂ ತಿಟ್ಟಿದ್ದಾನ, ಚಿನ್ನ ಹೂ ತಿಟ್ಟಿದ್ದಾನ, ಆ ಶವನ, ಯಾರ್ ಶವ, ನಾಯಿ ಶವನ, ಬೆಕ್ಕಿಂದ, ಅದನ್ನು ಅಥವಾ ಏನು ಇಲ್ವೇ ಇಲ್ಲ, ಅದನ್ನ ಓಪನ್ ಮಾಡ್ಬೇಕಲ್ವಾ? ಇದರಿಂದ ಒಂದು ಬಹಳ ಸ್ಪಷ್ಟ ಆಗ್ತಾ ಇದೆ, ಪೊಲೀಸರಿಗೆ ಬಹಳ ಸ್ಪಷ್ಟತೆ ಇದೆ, ಆ ಭೀಮ ಹೇಳಿದ್ದು ಅಕ್ಷರಶಃ ನಿಜ.